Faizan, leri photo aji.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಿರ್ಜಾ ಅಲಿ. ನಾನು ಫ್ಯಾಷನ್ ಕೊರಿಯೋಗ್ರಾಫರ್. 5 ಇಯರ್ಸಿಂದ ಫ್ಯಾಷನ್ ಕೊರಿಯೋಗ್ರಫಿ ಶೋ ಡೈರೆಕ್ಷನ್ ಮಾಡ್ತಾ ಇದ್ದೀನಿ. ಟೋಟಲ್ 9 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಇನ್ ಮಾಡಲಿಂಗ್ ಇಂಡಸ್ಟ್ರಿಯಲ್ಲಿ. ಇವತ್ತು ನಾವಿಲ್ಲಿ ಸೇರಿರೋ ಉದ್ದೇಶ ಏನಂದ್ರೆ, A1 Fashion Show present Heritage Runway show ಅನ್ನೋ ಒಂದು ಡಿಸೈನರ್ ಶೋ ಮಾಡ್ತಾ ಇದ್ವಿ. ಅದಕ್ಕೆ ಇವತ್ತು ಆಡಿಷನ್ ನಡೆಸ್ತಾ ಇದ್ವಿ. ಈ ಆಡಿಷನ್ ಆದ್ಮೇಲೆ ಇನ್ನೊಂದು ಆಡಿಷನ್, ನೆಕ್ಸ್ಟ್ ಸೆಕೆಂಡ್ ಆಡಿಷನ್ಗೂ ಪ್ಲಾನ್ ಮಾಡ್ತಿದ್ವಿ. ಸೊ ಆ ಸೆಕೆಂಡ್ ಆಡಿಷನ್ ಒಂದು ಮೈಸೂರಲ್ಲೂ ಇದೆ, ಇನ್ನೊಂದು ಬ್ಯಾಂಗ್ಳೂರಲ್ಲೂ ಇದೆ. ಮುಂದಿನ ಇನ್ನೂ ಹೆಚ್ಚು ಮಾಹಿತಿ ಬೇಕಾದ್ರೆ A1 fashion ಶೋಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಅಂದ್ರೆ ಇವತ್ತು ಎಷ್ಟು ಜನ ಮಾಡೆಲ್ಸ್ಗಳು ಬಂದಿದ್ದಾರೆ, ನೋಂದಣಿ ಆಗಿದ್ದಾರೆ?
15+ ಮಾಡೆಲ್ಸ್ ಆಡಿಷನ್ಗೆ ಅಂತ ಬಂದವ್ರೆ, ಆಲ್ ಫ್ರೆಶರ್ಸ್. ಯಾಕಂದ್ರೆ ಫ್ರೆಶರ್ಸಿಗೆ ಅಂತ ಆಡಿಷನ್ ಇಟ್ಟಿದ್ದ ಕಾರಣ ಆಲ್ ಫ್ರೆಶರ್ಸ್ ಬಂದವ್ರೆ. ಬಟ್ ಆಲ್ಮೋಸ್ಟ್ ನೆಕ್ಸ್ಟ್ ಆಡಿಷನ್ ಅಲ್ಲಿ ನಾವು ಎಕ್ಸ್ಪೀರಿಯನ್ಸ್ ಅಂಡ್ ಪ್ರೊಫೆಷನಲ್ ಮಾಡೆಲ್ಸ್ಗೂ ಆಡಿಷನ್ ಇಡ್ತೀವಿ.
ಫೈನಲ್ ಶೋ ಯಾವತ್ತಿರೋದು?
ಏಪ್ರಿಲ್ 28, ಏಪ್ರಿಲ್ 28ಗೆ ಫೈನಲ್ ಮೇನ್ ಡಿಸೈನರ್ ಶೋನ ಪ್ಲಾನ್ ಮಾಡಿದ್ವಿ. ಸೊ ಇದಕ್ಕೆ ಮಾಡೆಲ್ಸ್ ಮಾತ್ರ ಅಲ್ಲ, ಡಿಸೈನರ್ಸ್ಗೂ ಕಾಲ್ ಅಪ್ ಇಟ್ಟಿದೀವಿ. ಸೊ ಈವನ್ ಡಿಸೈನರ್ಸ್ ಎನ್ರೋಲ್ ಆಗ್ಬೋದು, they can contact.
Mysuru ಯಾವ ಭಾಗದಿಂದ ಬಂದಿದ್ದಾರೆ ಮಾಡೆಲ್ಸ್?
ಆಲ್ಮೋಸ್ಟ್ ಎಲ್ಲ ಭಾಗದಿಂದ ಬಂದವ್ರೆ ಮೈಸೂರಲ್ಲಿ. ಮೈಸೂರೇ ಅಂತ ಅಲ್ಲ, ಬ್ಯಾಂಗ್ಳೂರಿಂದಾನು ಸ್ವಲ್ಪ ಜನ ಬಂದವರು.
ಈಗ ಆಡಿಷನ್ ಅಲ್ಲಿ ಸೆಲೆಕ್ಷನ್ ಹೆಂಗ್ ನಡೀತಿದೆ ಸರ್?
ಆಡಿಷನ್ ಅಲ್ಲಿ ಸೆಲೆಕ್ಷನ್ ತ್ರೀ ಪಾರ್ಟ್ಸ್. ಒಂದು ಅವ್ರ ಕಾನ್ಫಿಡೆನ್ಸ್, ಒಂದು walk, the way of talk. ಇದರಲ್ಲಿ ಇನ್ನೊಂದು ಡಿಸೈನ್ ಶೋ ಜೊತೆ ನಾವು ಇನ್ನೊಂದು ಪಾರ್ಟ್ ಮಾಡ್ತಾ ಇದ್ವಿ, ಪೇಜೆಂಟ್. ಅಂದ್ರೆ ಪೇಜೆಂಟ್, ಬ್ಯೂಟಿ ಪ್ಯಾಜೆಂಟ್ ಅಲ್ಲಿ ಏನಿದೆ, Model of the Year, Model of the Year 2024. ಈಗ ಏನ್ ಫ್ರೆಶರ್ ಮಾಡೆಲ್ಸ್ ಇದ್ದಾರೋ ಅವರು ಆ ಕಾಂಪಿಟೇಷನ್ ಅಲ್ಲಿ ಪಾರ್ಟ್ ಮಾಡಿ ಅವ್ರು ಒಂದು ಹೆಸರು ತಗೋಬಹುದು ಮಾಡೆಲ್ ಆಫ್ the year ಆಗಿ. ನೆಕ್ಸ್ಟ್ ಮುಂದೆ ಡಿಸೈನರ್ ಶೋಸ್ ಹೋಗೋಕ್ಕಾಗ್ಲಿ, so they can participate. ಅದರಲ್ಲಿ ಟೀಮ್ಸ್ ಇದ್ದಾರೆ.
Judges ಎಲ್ಲ
ಇವತ್ತು ಜಡ್ಜಸ್ ಅಲ್ಲಿ ಒಂದ್ ಜಡ್ಜ್ ನಾನೇ ಇದ್ದೀನಿ, ಮಿರ್ಜಾ ಅಲಿ. ಇನ್ನೊಬ್ರು ಸ್ವಾಮಿ ಅವರು ಇದ್ದಾರೆ. ಅವರು Future Fashion Icon organizer and founder of Future Fashion Icon.
Kerala.
And we have Khushi Vishnu. Khushi ಅವ್ರು ಬಂದು makeup artist and she's a Mrs India winner and she is a professional model.
Contact number sir ತಮ್ಮದು?
Contact number
9698667867.
Thank you.
कहाँ है अभी? खत्म।